Hi friends, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತೊಂದು ಸ್ಪೆಷಲ್ ವಿಡಿಯೋ, ನಮ್ಮ ಹೊಸ ಮನೆಯಿಂದ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಹೊಸ ಮನೆದು Opening ಅಂದರೆ ಏನಿಲ್ಲ, ಸಿಂಪಲಾಗಿ ಹಾಲೆಲ್ಲ ಒಗ್ಸ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಇವತ್ತಿಂದ ಕುಕ್ಕಿಂಗ್ ಎಲ್ಲ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಹೇಗೋ ಇವತ್ತು ನ್ಯೂ ಇಯರ್ ಅಲ್ವಾ, ಒಳ್ಳೆ ದಿನ, ಒಳ್ಳೇದಾಗಿ ಒಳ್ಳೆ ದಿನದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತೇ ಹಾಲೆಲ್ಲ ಉಗ್ಸೋಣ, ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ದೀನಿ. ಬೆಳಗ್ಗೆನೇ ಸ್ಯಾರಿ ಉಟ್ಕೊಂಡಿದ್ದೀನಿ, ನೋಡ್ಬೋದು, ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿಯಾಗಿದ್ದೀನಿ. ಹಾಗೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೊಬ್ರು ಕಮೆಂಟ್ ಮಾಡಿದ್ರು ಹೊಸ ಮನೆಗೆ ಹೋಮ ಮಾಡಿ ಸೇರ್ಕೋಬೇಕಾಗಿತ್ತು ಅಂತ. ಹೊಸ ಮನೆ ಅಂದರೆ ಇದೇನು ಇವಾಗ ಕಟ್ಸಿರೋದಲ್ಲ, ಆ್ಯಕ್ಚುಲಿ ಅಮ್ಮನ ಮನೆ ಕೆಳಗಿರೋದು, ಇದು ಮೇಲ್ಗಡೆ ನಾವು ರೆಂಟಿಗೆ ಕೊಟ್ಟಿದ್ದು. ಮನೆ ಓಪನ್ ಟೈಮಲ್ಲೆಲ್ಲ ಸತ್ಯನಾರಾಯಣ ಪೂಜೆ ಹೋಮ ಎಲ್ಲ ಮಾಡಿ ಮನೆ Opening ಮಾಡಿದಿತ್ತು. ಇವಾಗ ನಾವು ರೆಂಟಿಗೆ ಕೊಟ್ಟಿದ್ವಿ, ಈ ಸತಿ ರೆಂಟಿಗೆ ಕೊಟ್ಟಿಲ್ಲ, ನಾವೇ ಮೇಲ್ಗಡೆ ಮನೆಗೆ ಬಂದಿದ್ದೀವಿ. ಹಾಗಾಗಿ ಪೇಂಟಿಂಗ್ ಒಂದು ಮಾಡಿಸಿದ್ವಿ. ಪೇಂಟಿಂಗ್ ಮಾಡಿಸ್ಬಿಟ್ಟು ಇವಾಗ ಪೂಜೆ ಮಾಡಿದ್ರೆ ಆಯಿತು, Opening ಆಯಿತು ಅಷ್ಟೇ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಆ್ಯಕ್ಚುಲಿ ಇಲ್ಲ, ಈ ಮನೇಲಿ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಾಯಿದ್ರು. ಯಾಕಂದರೆ ಡೈಲಿ ನೈಟ್ ಅಣ್ಣ ಇಲ್ಲೇ ಮೇಲೆ ಬಂದು ಮಲ್ಕೋತಾ ಇದ್ದ. ರೂಮ್ ಇದೆ, ಬೆಡ್ರೂಮ್ ಇದೆಯಲ್ವಾ, ಇಲ್ಲೇ ಬಂದು ಮಲ್ಕೋತಾ ಇದ್ದ. ಹಾಗಾಗಿ ಒಂದು ದೇವ್ರನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಇವತ್ತು ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ಹೂವು ಎಲ್ಲ ಮೂಡಿಸ್ಬಿಟ್ಟು ನಾನೇ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟು ಟೂ ಇಯರ್ಸ್ ಆಗೋಕ್ಕಾಯಿತು ಮನೆ ಮೇಲ್ಗಡೆ ಮನೆ ರೆಂಟಿಗೆ ಕೊಡ್ದಲೆ. ಮುಂಚೆ ಎಲ್ಲ ಲೀಸಿಗೂ ಕೊಟ್ಟಿದ್ವಿ, ರೆಂಟಿಗೂ ಕೊಟ್ಟಿದ್ವಿ. ಇವಾಗ ಒಂದು ಟೂ ಇಯರ್ಸಿಂದ ಯಾರನ್ನೂ ಲೀಸಿಗೆ ರೆಂಟಿಗೆ ಕೊಟ್ಟಿಲ್ಲ. ಅಂದರೆ ರೂಮ್ಗಳು ಸಾಕಾಗಲ್ಲ ಕೆಳಗಡೆನೂ ಅಂತ ಹೇಳಿಬಿಟ್ಟು ಮೇಲ್ಗಡೆನೂ ಖಾಲಿ ಬಿಟ್ಕೊಂಡ್ರೆ ರೂಮ್ಗಳು ಸಾಕಾಗುತ್ತಲ್ವ ಮಲ್ಗೋಕ್ಕೆಲ್ಲ ಅಂತೇಳಿ ಯಾರಿಗೂ ರೆಂಟಿಗೆ ಕೊಟ್ಟಿರಲಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಂಗೆ ಮನೆಗೆ ಬೇಕಾಗಿರೋ ಐಟಮು ಒಂದೊಂದೇ ಒಂದೊಂದೇ ತೆಗೆದಿಟ್ಟಿರೋದ್ರಿಂದ ನಮಗೇನು ಹೊಸ ಮನೆ ಮಾಡೋಕ್ಕೆ ರಿಸ್ಕ್ ಅನ್ನಿಸ್ಲಿಲ್ಲ. ಇವಾಗ ಒಂದೇ ಸತಿ ಎಲ್ಲನೂ ಪರ್ಚೇಸ್ ಮಾಡಬೇಕು, ಒಂದೇ ಸತಿ ಎಲ್ಲ ಐಟಮ್ಸು ಮನೆಗೆ ಬೇಕಾಗಿರೋದು ತೊಗೋಬೇಕು ಅಂದಿದ್ರೆ ತುಂಬ ಖರ್ಚಾಗ್ಬಿಡ್ತಿತ್ತು.
ಸುಮ್ಮನೆ ಇರುದಿಯಾ?
Mummy pata.
ಸುಮ್ಮನೆ ಇರು ಕಂದ. ಟ್ರೈಪೋಡ್ನ ಇಟ್ಬಿಟ್ಟು ಇಲ್ಲಿ ವಿಡಿಯೋ ಮಾಡಕ್ ಇಟ್ಟಿದ್ದೀನಿ. ನನ್ನ ಮಗಳು ಅಲ್ಲಾಡಿಸ್ಬಿಟ್ಟು ಮಮ್ಮಿ ಬೀಳ್ತಾ ಮಮ್ಮಿ ಬೀಳ್ತಾ ಅಂತೆ. ಕಳ್ಳ, please please ಹಂಗೆ ಮಾಡಬಾರ್ದು ಚಿನ್ನ.
Mummy, mummy peta.
ನೆಕ್ಸ್ಟು ದೇವ್ರ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಬಾಗಿಲೆಲ್ಲ ತೊಳಿತಾ ಇದ್ದೀನಿ. ಬಾಗಿಲೆಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಡಿಸೋಣ ಅಂತ ಹೇಳಿಬಿಟ್ಟು ಏನೋ ಒಂಥರ ಖುಷಿ. ಓ ಇವಾಗ ನಮ್ಮದು ಹೊಸ ಸಂಸಾರ, ನಮ್ಮ ಮನೆ ಅನ್ನೋದೆಲ್ಲ ಇವಾಗೇನೋ ಒಂಥರ ಅನ್ನಿಸ್ತಾ ಇದೆ. ಒಂಥರ ಗಡಿಬಿಡಿ ಅನ್ನಿಸ್ತಿತ್ತು ಇವತ್ತು ಅಡುಗೆ ಮಾಡೋತ್ತಿಗೆ, ಒಂಥರ ಗಡಿಬಿಡಿ ಗಡಿಬಿಡಿ ಅನ್ನಿಸ್ತಾ ಇತ್ತು. ಯಾಕಂದರೆ ಹೊಸದಲ್ವ, ಇವಾಗ ನಮ್ಮ ಅತ್ತೆ ಮನೆಗೆ ಸ್ಟಾರ್ಟಿಂಗ್ ಹೋದಾಗ ನಂಗೆ ಒಂಥರ ಏನೋ ಒಂಥರ ಗಡಿಬಿಡಿ ಅನ್ನಿಸ್ತಿರುತ್ತಲ್ವ, ಹಂಗೆ ಅನ್ನಿಸ್ತಾ ಇತ್ತು. ಆದರೂ ಚೆನ್ನಾಗಿತ್ತು ಫೀಲಿಂಗು. ನನ್ನ ಫ್ರೆಂಡು ಅವತ್ತೇ ಫೋನ್ ಮಾಡಿದ್ಲು, ನಮ್ಮ ಮನೆ ಓಪನ್ ಮಾಡ್ತಾಯಿದ್ದೀನಿ ಕಣೆ ಅನ್ನೋತ್ತಿಗೆ ನನಗೆ ಕರೆದೇ ಇಲ್ಲ ಅಂತ. ನನ್ನ ನಾವು ಮನೆ ಕಟ್ಟಿಬಿಟ್ಟು ಸ್ವಂತ ಮನೆ ಕಟ್ಬಿಟ್ಟು ಓಪನ್ ಮಾಡೋವಾಗ ನಿನ್ನನ್ನು ಕರಿತೀನಿ ಅಂತ ಹೇಳ್ತಾ ಇದ್ದೆ. ನನಗೆ ಅಷ್ಟು ಚೆನ್ನಾಗಿ ರಂಗೋಲಿ ಬಿಡ್ಸೋಕ್ಕೆ ಬರ್ತಿರ್ಲಿಲ್ಲ. ನಾನು ರಂಗೋಲಿ ಬಿಡ್ಸೋದು ನೋಡಿ ನನಗೆ ನಗು ಬರ್ತಾಯಿತ್ತು. ಅಂದರೆ ಎಷ್ಟೋ ವರ್ಷಗಳಾಗೋಗಿದೆ ನಾನು ರಂಗೋಲಿ ಎಲ್ಲ ಬಿಡಿಸ್ದಲೇ. ಆದರೂ ನಂಗೆ ಹೆಂಗೆ ಬರುತ್ತೆ ಹಂಗೆ ಬಿಡಿಸ್ತಾ ಇದ್ದೀನಿ. ಮೇಲೆ ಸಿಕ್ಕಾಬಟ್ಟೆ ಗಾಳಿ ನೋಡಿ, ಎಷ್ಟೊಂದು ಗಾಳಿ ಬರ್ತಾಯಿದೆ ಅಂತ. ಇವಾಗ ನಾನು ಬಿಡಿಸೋ ರಂಗೋಲಿ ನೋಡಿ ಬೈಕೋಬೇಡಿ. ರಂಗೋಲಿ ಬಿಡಿಸ್ತಲೇ ಬಿಡಿಸ್ತಲೇ ಬಿಡ್ಸೋಕ್ಕೆ ಬರ್ತಿಲ್ಲ. ಅವಾಗೆಲ್ಲ ಆಗಿದ್ರೆ ರಂಗೋಲಿ ಸ್ಕೂಲಿಗೆಲ್ಲ ಹೋಗುವಾಗ, ಕಾಲೇಜಿಗೆಲ್ಲ ಹೋಗುವಾಗ ಒಂದೊಂದು ರಂಗೋಲಿ ಬುಕ್ಕೇ ಇರ್ತಾಯಿತ್ತು. ಇಷ್ಟರಿಂದ ಇಷ್ಟು ಚುಕ್ಕಿ ಅಂತ ಹೇಳ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸಿ ಒಂದೊಂದು ಇನ್ನೂರು ಪೇಜಿನ ಬುಕ್ಸು, ನೂರು ಪೇಜಿನ ಬುಕ್ಸು ಅದರಲ್ಲೆಲ್ಲ ಬಿಡಿಸ್ತಾ ಇದ್ವಿ. ಬೇರೆ ಫ್ರೆಂಡ್ಸ್ಗಳು ಅವಾಗೆಲ್ಲ ಬಿಡಿಸ್ತಾ ಇದ್ರಲ್ಲ, ಅವ್ರದ್ದೆಲ್ಲ ನೋಡ್ಬಿಟ್ಟು ನಾವು ಬಿಡಿಸ್ಕೊಂಡು ಬುಕ್ಕೆಲ್ಲ ಮಾಡ್ಕೊಂಡಿದ್ವಿ. ಇವಾಗ ಏನೂ ಇಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದೆ. ನೆಕ್ಸ್ಟ್ ಅಲ್ಲೂ ಬಾಗಿಲೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಂದುಬಿಟ್ಟು ಇಲ್ಲೂ ದೇವ್ರನ್ನೆಲ್ಲ ತೊಳೆದ್ಬಿಟ್ಟು ಹೂವೆಲ್ಲ ಮುಡಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸಖತ್ ಗಾಳಿ ಅಂತೇಳಿ ಡೋರ್ನ ಕ್ಲೋಸ್ ಮಾಡಿದ್ವಿ, ಹಾಗಾಗಿ ಒಂಥರ ಬ್ಲ್ಯಾಕ್ ಆಗಿಬಿಟ್ಟಿದೆ, ಬೆಳಕಿಲ್ಲ. ಸಿಂಪಲಾಗಿ ಪೂಜೆ ಎಲ್ಲ ಮಾಡಿದ್ವಿ. ಪಾಯಸ ಮಾಡಿದರು ಆಮೇಲೆ ಮಿಥುನವರು, ಆ ಪಾಯಸನ ದೇವ್ರಿಗೆ ಇಟ್ಬಿಟ್ಟು ಮತ್ತೆ ಪೂಜೆ ಮಾಡಿದೆ. ನಾವು ಟೈಮಿಂಗ್ಸ್ ಏನು ಅದೇನು ನೋಡಿರಲಿಲ್ಲ, ಒಳ್ಳೆ ದಿನನೇ ಅಂದ್ಕೊಂಡು ಅಯ್ಯೋ ಆಗಳಿಗೆ ಈಗಳಿಗೆ ಅಂತೆಲ್ಲ ನೋಡಿ ಏನು ಪೂಜೆ ಏನು ಮಾಡಲಿಲ್ಲ. ಮಾಮೂಲಿ ನ್ಯೂ ಇಯರ್ ದಿನ ದೇವ್ರನ್ನೆಲ್ಲ ತೊಳೆದ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಅವತ್ತೇ ಒಳ್ಳೆ ದಿನ, ಫಸ್ಟ್ನೇ ವರ್ಷದ್ದು ಮೊದಲನೇ ದಿನವೇ ಒಳ್ಳೇದಾಗಲಿ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಮನೆಗೆ ಹೋಗಿ ಪೂಜೆ ಎಲ್ಲ ರೆಡಿ ಮಾಡಿದ್ವಿ. ಇಲ್ಲಿದ್ದು ಇವಾಗ ದೇವ್ರ ಪೂಜೆ ಮುಗೀತು. ದೇವ್ರ ಪೂಜೆ ಮುಗಿದ್ಮೇಲೆ ಇವಾಗ ಒಲೆ ಪೂಜೆ ಮಾಡಬೇಕಲ್ವಾ, ಹಾಲು ಉಕ್ಕಿಸ್ಬೇಕು. ಹಾಗಾಗಿ ಕೆಲವೊಂದು ಐಟಮ್ ಹಾಲೇನು ತೊಗೊಬಂದಿರಲಿಲ್ಲ, ಹಾಗಾಗಿ ಲೀಸ್ಟ್ ಮಾಡಿಟ್ಟಿದ್ದೀನಿ. ಮಿಥುನವ್ರಿಗೆ ಕನ್ನಡದಲ್ಲಿ ಹೇಳೋಕ್ಕೆ ಗೊತ್ತಾಗಲ್ಲ, ಮತ್ತು ಅಂಗಡಿಯವರಿಗೆ ಕನ್ನಡ ಬಿಟ್ಟರೆ ಬೇರೆ ಅವರಿಗೂ ಗೊತ್ತಾಗಲ್ಲ ಅಂದ್ಕೊಂಡು ಎಲ್ಲ ಲೀಸ್ಟ್ ಮಾಡಿಟ್ಟಿದ್ದೀನಿ. ಹಾಲು, ಗೋಡಂಬಿ, ದ್ರಾಕ್ಷಿ, ಶಾವಿಗೆ, ಮಿಲ್ಕ್ ಮೇಡ್ ತೊಗೊಬನ್ನಿ, ಪಾಯಸ ಮಾಡೋಣ ಹಾಲು ಉಕ್ಕಿಸ್ಬಿಟ್ಟು ಅಂತ ಹೇಳ್ಬಿಟ್ಟು. ಇವಾಗ ತಂದಮೇಲೆ ಸ್ಟವ್ ಒಲೆ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸ್ಬೇಕು.
ಮೆಲ್ಲ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಫಸ್ಟು ನಾವು ಬಾಡಿಗೆ ಮನೆಗಾದರೂ ಹೋಗಲಿ ಸ್ವಂತ ಮನೆಗಾದರೂ ಹೋಗಲಿ, ನಾನು ಯಾರೋ ಹೇಳಿರೋದನ್ನು ಕೇಳಿರೋದು, ಫಸ್ಟು ಉಪ್ಪನ್ನು ತೊಗೊಂಡೋಗಿ ಇಟ್ಕೋಬೇಕಂತೆ. ಆಮೇಲೆ ಒಂದು ಕಲ್ಲು, ಖಾರ ರುಬ್ಬೋ ಕಲ್ಲು, ನಮ್ಮ ಮನೇಲಂತೂ ಖಾರ ರುಬ್ಬೋ ಕಲ್ಲಿಲ್ಲ, ಅದಕ್ಕೆ ನಾನು ಕುಟಾಣಿನ ತೊಗೊಂಡೋಗಿಟ್ಟಿದ್ದೀನಿ. ಹಾಗೆ ಒಂದು ಚೊಂಬು ನೀರು ಅಥವಾ ಒಂದು ಕೊಡಪಾನ ನೀರು, ಇದು ಮೂರನ್ನ ಇಂಪಾರ್ಟೆಂಟಾಗಿ ಹೊಸ ಮನೆಗೆ ಹೋಗುವಾಗ ಫಸ್ಟ್ ತೊಗೊಂಡೋಗಿ ಫಸ್ಟ್ ಇಡಬೇಕಂತೆ, ಹಂಗಾಗಿ ಇಟ್ಟಿದ್ದೀನಿ. ಕುಟಾಣಿ ಚೆನ್ನಾಗಿದೆ ಅಲ್ವಾ? ನಾನು ತುಂಬ ಹುಡುಕ್ತಾ ಇದ್ದೆ, ಆನ್ಲೈನಲ್ಲಿ ಸಖತ್ ಜಾಸ್ತಿ ರೇಟ್ ಇತ್ತು. ಆಮೇಲೆ ನಮ್ಮ ಅಕ್ಕನ ಹತ್ರ ಹೇಳಿ ತರಿಸ್ದೆ, ತ್ರೀ ಫಿಫ್ಟಿ ಅಷ್ಟೇ. ನಾರ್ಮಲಾಗಿ ಇನ್ನೊಂದು ಥರ ಕುಟಾಣಿ ಬರುತ್ತಲ್ವ, ಅದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ತರಿಸಿದ್ದೀನಿ, ಚೆನ್ನಾಗಿದೆ ಅಲ್ವಾ? ಇವಾಗ ಸಿಲಿಂಡರ್ ತಂದು ಫಿಕ್ಸ್ ಮಾಡ್ತಾ ಇದ್ದಾರೆ, ಇನ್ನೂ ಹಾಲೆಲ್ಲ ಉಕ್ಕಿಸ್ಬೇಕಲ್ವ, ಹಾಗಾಗಿ ಚಿಕ್ಕ ಮನೆ, ದೊಡ್ಡದೇನಿಲ್ಲ, ಪುಟ್ಟ ಮನೆ. ಇವಾಗ ನಾನು ಗ್ಯಾಸ್ ಸ್ಟವ್ವನ್ನೆಲ್ಲ ಒರೆಸ್ಬಿಟ್ಟು ಪೂಜೆ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಎಲ್ಲ ನಿನ್ನೆ ನಾನು ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿದಿರಲ್ಲ, ಎಲ್ಲ ಕ್ಲೀನಾಗಿ ಸೋಪಾಗಿ ಉಜ್ಜಿ ತೊಳೆದು ಎಲ್ಲ ನಿನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆದರೂ ಇವಾಗ ಒಂದು ಸತಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತೇಳ್ಬಿಟ್ಟು. ಮಿಥುನವ್ರು ಪಾಪುನ ಇಟ್ಕೊಂಡು ಕೂತಿದ್ರು. ಸಖತ್ ಕಿತಾಪತಿ, ಎಷ್ಟೊಂದು ಕಿತಾಪತಿ ಮಾಡ್ತಾಳೆ ಅಂದರೆ ನನ್ನ ಮಗಳು ಇವಾಗ. ಅದೇ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು ಅಂದ್ಲಲ್ಲ, ಅವಳು ಅದೇ ಹೇಳ್ತಾ ಇದ್ಲು, ನೀನು ವೀಡಿಯೋಸ್ ನೋಡಿದಾಗ ನಂಗೆ ನನ್ನ ಮಗನ ನೆನ್ಪು ಬರುತ್ತೆ, ನನ್ನ ಮಗನೂ ಅಷ್ಟೇ ಕಿತಾಪತಿ ಮಾಡ್ತಾಯಿದ್ದ. ಹ್ಞೂ ಹೆಣ್ಮಕ್ಳು ಸೈಲೆಂಟ್ ಅಂತಾರಲ್ವ ಗಂಡು ಮಕ್ಳಿಗಿಂತ ಅಂತ, ನನಗಂತೂ ಅದೇನು ಅನ್ನಿಸ್ತೇ ಇಲ್ಲ. ಗಂಡು ಮಕ್ಕಳು ಹೆಣ್ಮಕ್ಳು ಎಷ್ಟೊಂದು ಕಿತಾಪತಿ ಮಾಡ್ತಾಳೆ ಗೊತ್ತಾ? ಅದೇ ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳು ಏನು ಅಷ್ಟೊಂದು ಕಿತಾಪತಿ ಇರಲ್ಲ ಬಿಡಿ ಅಂತ. ಆದರೆ ನಿಜವಾಗ್ಲೂ ಹೆಣ್ಮಕ್ಳು ಅಷ್ಟೇ ಎಷ್ಟು ಹಠ ಮಾಡ್ತಾಳೆ. ನನ್ನ ಮಗಳನ್ನ ಒಂದ್ಸತಿ ನೋಡ್ಬೇಕು, ಎಷ್ಟು ಕಿತಾಪತಿ. ಒಂದೆರಡು ನಿಮಿಷ ಚೈ ಟೈಮ್ ಸಿಕ್ಕಿದ್ರೆ ಸಾಕು, ಅಲ್ಲಿಂದ ಇಲ್ಲಿಗೆ ಎಸೆಯೋದು, ಇಲ್ಲಿಂದ ಅಲ್ಲಿಗೆ ಎಸೆಯೋದು, ಭಾಳ ಕಿತಾಪತಿ. ಇವಾಗ ಬೇರೆ ಮೇಲ್ಗಡೆ ಮನೆಗೆ ಶಿಫ್ಟ್ ಆಗಿದ್ದೀವಿ. ಐವತ್ತು ಸತಿ ಮೇಲೆಯಿಂದ ಕೆಳಗಡೆ ಮನೆಗೆ, ಕೆಳಗಡೆಯಿಂದ ಮೇಲೆ ಮನೆಗೆ ತಿರ್ಗಾಡ್ತಿರ್ತಾಳೆ. ಆ್ಯಕ್ಚುಲಿ ಈ ಸ್ಯಾರಿನ ಮಿಥುನವ್ರು ಕೊಡಿಸಿದ್ರು, ನನಗೆ ತುಂಬ ಇಷ್ಟ ಆಯಿತು. ಒಂಥರ ಸಿಂಪಲ್ ಆಗಿದೆ. ಅದ್ರ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. Full black colour plain blouse ಇದು. ಅದಕ್ಕೆ ಸ್ಯಾರಿದ್ರಲ್ಲೇ ತೆಗೆದ್ಬಿಟ್ಟು ಆ ಥರ ಡಿಸೈನ್ ಒಂದು ಸೈಡ್ ಬರೋ ಥರ, ಒಂದು ಕಡೆ ಸೆರ್ಗೋಗುತ್ತೆ ಇನ್ನೂ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸೈಡ್ ಹಿಂಗೆ ಇಟ್ಕೊಂಡಿದ್ದೀನಿ. ಸ್ಲೀವಿಗೂ ಅದೇ ಥರ ಡಿಸೈನ್ ಇಟ್ಕೊಂಡಿದ್ದೀನಿ, ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ಚೆನ್ನಾಗಾಗಿದೆ. ಒಂದು ಸ್ವಲ್ಪ ಸ್ಲೀವ್ ಟೈಟ್ ಆಗಿದೆ, ಇರಲಿ ಬಿಡು ಅಂತೇಳ್ಬಿಟ್ಟು ಇದು ಮಾಡಿದೆ. ಇವಾಗ ಗ್ಯಾಸಿಗೆಲ್ಲ ಅರಿಶಿನ ಕುಂಕುಮ ಹೂವೆಲ್ಲ ಮುಡಿಸ್ಬಿಟ್ಟು ಕೊಡಪಾನ ನೀರು ತುಂಬಿಸಿಟ್ಟಿದ್ನಲ್ಲ ಆ ಕೊಡಪಾನಕ್ಕೆ, ಹಾಗೆ ಕುಟಾಣಿಗೆ ಉಪ್ಪಿನ ಜಾಡಿ ಇತ್ತಲ್ಲ ಅದಕ್ಕೆ ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒರೆಸಿ ರೆಡಿ ಮಾಡಿದ್ದೀನಿ. ಆಮೇಲೆ ಕನ್ಫ್ಯೂಷನ್ ಆಗ್ತದೆ ಏನು ಮಾಡಬೇಕು ಅಂತ. ನನಗೆ ಯಾವ ಥರ ಬರುತ್ತೆ ಆ ಥರ ನಾನೇ ತಿಳ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ.
ಮಂಕ.
ಅಲ್ಲಿ ಮಂಕಲಾಗಲ್ಲ, ಇಲ್ಲಿ ಮಂಕಲ.
ಆಗಲ್ಲ.
ಆಯ್ತು.
ಇದು ಕಾಲು.
ಆಗಲ್ಲ. ಒಕ್ಕಿಯಾ? ಅಕ್ಕಿ ತುಂಬ ಉಂಟು. ಅಲ್ಲಿ ಅಲ್ಲೇ ಮಲ್ಗಣ ಬೆಡ್ಡಲ್ಲಿ.
ಅಲ್ಲಿ ನೋಡಿ ಮಗನೇ,
ದಿಯಾ.
ಹಾಲು ಉಕ್ಕಿತು. ಹಾಲು ಎಲ್ಲ ಕಡೆನೂ ಉಕ್ತು, ಬಲದ ಕಡೆ ಎಡದ ಕಡೆ ಅಂತ ಏನಿಲ್ಲ, ಎಲ್ಲ ಕಡೆ ಹಂಗೆ ಉಕ್ಕರ್ದು ಬಿಡ್ತು. ಹಾಲು ಉಕ್ಕೋದು ಓಕೆ, ಆದರೆ ಆದಮೇಲೆ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಿದೆಯಲ್ಲ, ಅದರಷ್ಟು ಕಷ್ಟ ಬೇರೆ ಇಲ್ಲ. ಪೂಜೆ ಎಲ್ಲ ಆಯಿತು, ಒಳ್ಳೆ ರೀತಿಲಿ ಹಾಲೆಲ್ಲ ಉಕ್ಕಿತು.
ಇಷ್ಟು ಸಾಕಾ? ಹಾಂ, ಇಷ್ಟು ಸಾಕಾ?
ಕರೆಂಟ್ ಇಲ್ವಾ? ಹ್ಞೂ ಹ್ಞೂ ಸ್ವಲ್ಪ
ಸಾಕಾ? ಹೌದಿಲ್ಲ.
ಇನ್ನು ಸ್ವಲ್ಪ.
ಹ್ಞೂ ಅದೇ ಯಾವುದ್ರಲ್ಲಿ ಮಾಡ್ತೀರಾ?
ಪಾಯಸ, ಸೇಮಿಯಾ ಪಾಯಸ.
ಯಾವುದ್ರಲ್ಲಿ?
ಯಾವುದ್ರಲ್ಲಿ?
ಪಾತ್ರೆ.
ಕುಕ್ಕರಲ್ಲಿ ಮಾಡೋಣ.
ಹಾಂ ಹ್ಞೂ ತಗೋ.
ಹ್ಞೂ
ಕರೆಂಟ್ ಇಲ್ಲ, ಹಂಗಾಗಿ ಎಷ್ಟು ಬ್ರೈಟಾಗಿ ಕಾಣಿಸ್ತಿಲ್ಲ. ದಿಯಾ ಎಷ್ಟು ಕಿತಾಪತಿ ನನ್ನ ಮಗಳು, ಅಯ್ಯೋ ಸುಮ್ಮನೆ ದಿಯಾ, ಅದ್ರ ಮೇಲೆಲ್ಲ ಹೊಡಿಬಾರ್ದು. ಅಲ್ಲಿ ಹೋಗಿ ಮುಂದೆ ಹೋಗು, ಅಲ್ಲಿ ಸೋಫಾದ ಹತ್ರ ಹೋಗು. ಹ್ಮ್ ಇವಾಗ ಕರೆಂಟ್ ಬಂತು. ಮಿಥುನ್ ಅವ್ರು ಶಾವ್ಗೆ ಪಾಯಸ ಮಾಡ್ತಾ ಇದ್ದಾರೆ. ನಾನೇ ಮಾಡೋಣ ಅಂತ ಅನ್ಕೊಂಡೆ, ನಾನು ಪಾಪುನ ಇಟ್ಕೋತೀನಿ ನೀವು ಮಾಡಿ ಅಂತ ಹೇಳಿ ಅವರೇ ಮಾಡ್ತಾ ಇದ್ದಾರೆ. ಎಲ್ಲಿ ಕ್ಯಾರಮಲ್ ಪಾಯಸನಾ?
ಹ್ಞೂ
ರೆಡಿ ಆಯ್ತಾ? ಹ್ಞೂ
ಪಾಲ್ ಪುಡಿ ಹಾಕಿ ಹೋಗ್ತಾ
ಹಾಲು ಪುಡಿ ಹಾಕ್ಬಿಟ್ಟು ಫ್ಲಾಪ್ ಆಯಿತು.
ಇಲ್ಲ, ಚೆನ್ನಾಗಿದೆಯಲ್ಲ. ಬನ್ನಿ ದಿಯಾ, ಇಲ್ಲಿ ದಿಯಾ, ದಿಯಾ.
ನಲ್ಲ ಇರ್ಕೈಟಾ?
ಚೆನ್ನಾಗಿದೆ.
ಬಿಸಿ ಅಂಟಿ.
ತುಪ್ಪ ಹಾಕಿದಾರಲ್ಲ.
ಹ್ಞೂ ಆನೆಗೆ ತಿನ್ನಿಸ್ಬೇಕಂತೆ.
ಪುಡಿ.
ನಾನೇ ಪುಡಿ.
ಬಿಸಿ.
ಹ್ಞೂ ಆನೆ ಕೊಟ್ಟಿದ್ದು. ಹ್ಞೂ.
ಮಿಥುನವರೇ ಪಾಯಸ ಮಾಡಿದರು. ನಾನು ಪಾಯಸ ಮಾಡೋಣ ಅಂದ್ಕೊಂಡೆ, ಹಾಲು ಪಾಯಸ. ಮಿಥುನವರೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪಾಯಸ ಮಾಡಿದರು, ಚೆನ್ನಾಗಾಗಿತ್ತು.
ಆಂಟಿನೂ ಬಂದಿದ್ದರು. ಆಂಟಿ, ನಾನು, ಮಿಥುನವರೆಲ್ಲ ಕುತ್ಕೊಂಡು ಕುಡಿತಾ ಇದ್ವಿ. ಅಮ್ಮ, ಅಪ್ಪ, ಅಣ್ಣ ಎಲ್ಲ ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು. ನಾನು ಮಧ್ಯಾಹ್ನಕ್ಕೆ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಸೀರೆ ಉಡ್ಕೊಂಡು ನನಗೆ ಇರಿಟೇಷನ್ ಅನ್ನಿಸ್ತಿತ್ತು, ಯಾವಾಗ ಬಿಚ್ಚುತ್ತೀನಿ ಅನ್ನಿಸ್ತಿತ್ತು. ಇವಾಗ ಒಂದು ಡ್ರೆಸ್ ಹಾಕ್ಕೊಂಡು ಬಂದು ಪಲಾವಿಗೆ ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟು ಹೋಗಿದ್ರು. ಮಧ್ಯಾಹ್ನಕ್ಕೆ ಒಂದು ಪಲಾವ್ ಮಾಡಿಬಿಟ್ಟು ನಾನು ಮತ್ತೆ ಶಾಪಿಗೆ ಹೋಗಬೇಕಾಗಿತ್ತು. ನನಗೆ ಸ್ಟಿಚಿಂಗ್ ಎಲ್ಲ ಬಾಕಿ ಇತ್ತು, ಹಾಗಾಗಿ ಬೇಗ ಬೇಗ ಮಾಡ್ತಿದ್ದೆ.
ಏನು ಮಾಡುತ್ತೆ ಪುಂಡಾಟಿ?
ಪಲಾವ್ ಮಾಡ್ತಾ ಇದ್ದಾಳೆ ಮಧ್ಯಾಹ್ನಕ್ಕೆ, ಪಲಾವ್ ಸ್ಪೆಷಲ್ ಲಂಚ್ಗೆ. ಇವತ್ತು ಫುಲ್ ವೆಜ್ ಅಲ್ವಾ, ಹಂಗಾಗಿ. ಇಲ್ಲ ಅಂದರೆ ನಾನ್ ವೆಜ್ ಆಗಿದ್ರೆ ಬಿರಿಯಾನಿ ಮಾಡ್ತಾ ಇದ್ದೆ. ನಮ್ಮ ಅಮ್ಮನೇ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟು ಹೋಗಿದ್ದಾರೆ. ನಾನು ಈರುಳ್ಳಿ ಟೊಮೊಟೊ ಹಣ್ಣು ಮಾತ್ರ ಕಟ್ ಮಾಡಿ ಮಾಡೋಣ ಅಂತ. ಹ್ಞೂ
ಹಾಂ, ಎಲ್ಲ ರೆಡಿಯಾ? ಹಾಂ, ಎಲ್ಲ ಆಯಿತು. ಇದು ಸೌಟ್ ಏನು ಮಾಡಿದೆ? ಸಣ್ಣ ಸಣ್ಣ ಬೇಕಿತ್ತು. ಇದು ಇಲ್ಲ ನಮಗೆ. ಇದು ಹಿಂಗೆ ಇದೇನು ಮಾಡೋದು? ಏನು ಮಾಡಿದೆ? ಎಲ್ಲಿಟ್ಟಿಯ? ಬಿಸಿ ಬಿಸಿ ಇದು ಬಿಸಿ ಆಯ್ತು.
ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಒಂದು ಕುದಿ ಬಂದಮೇಲೆ ಅಕ್ಕಿ ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಚೆನ್ನಾಗಾಗಿದೆ. ಇವಾಗ ಇದು ಗ್ರೀನ್ ಪೀಸ್ ಬರುತ್ತಲ್ವಾ, ಅದು ಇವಾಗ ಫ್ರೆಶ್ ಆಗಿ ಸಿಗುತ್ತೆ. ನೀರಲ್ಲಿ ನೆನೆ ಹಾಕಿ ಮಾಡಬೇಕು ಅನ್ನೋದೇನಿಲ್ಲ, ಇವಾಗ ಎಳೆದೇ ಬರುತ್ತಲ್ವ, ಅದನ್ನೇ ಹಾಕಿ ಮಾಡ್ತಾ ಇದ್ದೀವಿ. ಚೆನ್ನಾಗಾಗ್ತಾ ಇದೆ. ಇವಾಗ ಆ ರೈಸೆಲ್ಲ ಹಾಕಿದ್ದೆ, ಪಲಾವ್ ರೆಡಿ ಆಗಿದೆ. ನೋಡ್ಬೋದು ಇಲ್ಲಿ ಸಖತ್ತಾಗಿ ಬಂದಿತ್ತು ಪಲಾವು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಪಲಾವು, ಮೊಸರು ಬಜ್ಜಿ ಹಾಗೆ ಪಾಯಸ ಮಾಡಿಬಿಟ್ಟು ಸಿಂಪಲಾಗಿ ನಮ್ಮನೆ ಓಪನ್ನ ಮುಗಿಸಿದ್ವಿ. ಯಾರಿಗೂ ಇಲ್ಲ ನಮ್ಮನೇಲಿ, ಆಂಟಿ ಮನೆ, ಅಮ್ಮನ ಮನೆ, ಅಕ್ಕನಿಗೆ ಮಾತ್ರ ಹೇಳಿದ್ದಿದ್ದು ಅಷ್ಟೇ. ಪಲಾವೆಲ್ಲ ರೆಡಿ ಮಾಡಿದ್ಮೇಲೆ ಹೊಟ್ಟೆ ಹಶ್ವಾಗ್ತಿತ್ತು. ಬೇಗ ತಿ ಊಟ ಮಾಡಿಕೊಂಡು ಅಮ್ಮ, ಅಣ್ಣ, ಅಪ್ಪ, ಆಂಟಿ ಎಲ್ಲ ಬಂದಿದ್ದರು. ಎಲ್ಲರಿಗೂ ಊಟ ಕೊಟ್ಬಿಟ್ಟು ಎಲ್ಲರೂ ಊಟ ಮಾಡಿಕೊಂಡು ಮಧ್ಯಾಹ್ನದ ಮೇಲೆ ನಾನು ಶಾ ನಾನು ಮಿಥುನ್ ಶಾಪಿಗೆ ಹೊರಟ್ವಿ. ಪಾಪು ಅಮ್ಮನ ಹತ್ರ ಬಿಟ್ಟು. ಇವತ್ತಿನ ಡೇ ಹೀಗಿತ್ತು. ಸಿಂಪಲಾಗಿ ನಮ್ಮ ಮನೆ ಓಪನ್ನ ಮುಗಿಸಿದ್ವಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಾಳೆಯಿಂದ ನಮ್ಮ ಹೊಸ ಮನೆಯಲ್ಲಿ ವ್ಲಾಗ್ಗಳನ್ನು ನಿಮ್ಮ ಜೊತೆ ಮಾಡಿ ಶೇರ್ ಮಾಡ್ತಾ ಇರ್ತೀನಿ. I hope ನಿಮಗೆ ವೀಡಿಯೋಸ್ಗಳು ಇಷ್ಟ ಆಗ್ಬೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾರೆ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
நான் ஷாப்புக்கு போறீங்கன்னு சொன்னியா?